ಅವರ ಎಲ್ಲ ಟೈಮ್ ಯುವತಿಯರು ಮತ್ತು ಸುಂದರಿಯರೊಂದಿಗೆ ಕಳೆಯುತ್ತಾರೆ.
ಸಂಬಂಧದಲ್ಲಿ ಪತಿದೇವಂಗೆ ಏನೂ ಸಿಗ್ತಾನೆ ಇರಲ್ಲ. ಅವನು ಹೋಗೇ ಹೋಗ್ತಾನೆ, ಅವನನ್ನ ಹಾಗೆಲ್ಲ ತಡಿಯಕ್ಕಾಗೋದಿಲ್ಲ. ಮುಷ್ಟಿನಲ್ಲಿ ಹಿಡ್ಕೊಂಡಿವಿ, ನಾನು ಪೊಸೆಸಿವ್. ನೀವು ನಿಮ್ಮ ಪತಿದೇವನ ಮುಷ್ಟಿಲಿರ್ತೀರಾ, ಅದು ಪ್ರೇಮ ಅಲ್ಲ. ಹಾ, ಹೇಳಿ.
ನಮಸ್ತೆ ಆಚಾರ್ಯರೇ, ಈ ಪ್ರಶ್ನೆ ಈ ವರ್ಕ್ಶಾಪ್ನ ಒಂದು ಪ್ರತಿಭಾಗಿಯಾಗಿದೆ. ಇದು ಅವರ ವೈಯಕ್ತಿಕ ಪ್ರಶ್ನೆಯಾಗಿರುವುದರಿಂದ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಅವರ ಪ್ರಶ್ನೆ ಏನಂದ್ರೆ, ನನ್ನ ಪತಿ ಒಂದು ಜಾಹೀರಾತು ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಏನಂದ್ರೆ, ಅವರ ಪೂರ್ತಿ ಸಮಯವನ್ನ ಅವರು ಸುಂದರಿಯರೊಡನೆ ಕಳೆಯುತ್ತಾರೆ. ಅದಕ್ಕೆ ಅವರು ತುಂಬ ತುಂಬ ಸ್ಟ್ರೆಸ್ಸಲ್ಲಿರ್ತಾರೆ, ಪೊಸೆಸಿವ್ ಆಗೋಗ್ತಾರೆ, ಇನ್ಸೆಕ್ಯೂರ್ ಆಗ್ತಾರೆ. ಅವ್ರು ಎಲ್ಲ ರೀತಿ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಅವ್ರ ಗಂಡ ಎಷ್ಟು ಹೇಳಿದ್ರೂ ಆ ಕೆಲಸ ಬಿಡೋಕ್ಕೆ ರೆಡಿ ಇಲ್ಲ. ಅವ್ರ ಗಂಡ ಏನು ಹೇಳ್ತಾರೆ ಅಂದರೆ, ಅವರ ನಿಯತ್ತು ಸ್ಪಷ್ಟವಾಗಿದೆ ಹಾಗೂ ಯಾವ ಮಹಿಳೆಯರಿದ್ದಾರೆ ಅವರ ಜೊತೆ ಕೆಲಸದ ಸಂಬಂಧವಷ್ಟೇ ಇದೆ ಹೊರತು ಬೇರೆ ಏನೂ ಇಲ್ಲ. ಮತ್ತು ಅವ್ರು ಏನು ಕೇಳ್ತಿದ್ದಾರೆ ಅಂದರೆ, ಅವ್ರಿಗೇನು ಅನಿಸ್ತಿದೆ ಅಂದರೆ ಅವರೊಳಗಡೆನೆ ಬದಲಾವಣೆ ತರಬೇಕು ಅಂತ. ಇವಾಗ ಏನು ಮಾಡಬೇಕು ಅವರು?
ಕೂತ್ಕೊಳ್ಳಿ. ತುಂಬ ಕಷ್ಟದ ಪರಿಸ್ಥಿತಿ ಇದು ಅಲ್ವಾ? ಇದು ನನ್ನ ಗಂಡ ಏನಿದ್ದಾನೆ, ಅವನು ಯಾವುದೋ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಅವನ ಜೊತೆ ಸುಂದರವಾಗಿರೋ ಮಹಿಳೆಯರು ಕೆಲಸ ಮಾಡ್ತಾರೆ. ಅವಾಗ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಳ್ದೇ ಇರಲಿ, ಮತ್ತು ಇವನನ್ನು ಕಟ್ಕೊಂಡು ಹೆಂಡತಿ ತುಂಬ ಟೆನ್ಷನಲ್ಲಿರ್ತಾರೆ, ಹೆದರ್ಕೊಂಡಿರ್ತಾರೆ. ಎಲ್ಲಕ್ಕಿಂತ ಮುಂಚೆ ಏನಂದರೆ, ಮಾತು ಇಲ್ಲಿ ಬಡತನ ಮತ್ತು ದಯೆ ತೋರಿಸ್ದಂಗಾಗುತ್ತೆ. ಸಂಬಂಧ ಏನಾದರೂ ವೀಕ್ ಆಗಿದ್ರೆ, ಸುಳ್ಳಿನ ಗೋಡೆಯಲ್ಲಿ ಕಟ್ಟಿದ್ರೆ ಅದನ್ನು ನೀವು ಕಾಪಾಡಿಕೊಂಡು ಏನು ಮಾಡ್ತೀರಾ? ಸಂಬಂಧ ಯಾವಾಗ ಸಾರ್ಥಕತೆ ಮತ್ತೆ ತುಂಬ ಗಟ್ಟಿಯಾಗಿರುತ್ತಲ್ಲ, ಅವಾಗ ಎರಡೂ ಪಕ್ಷದಲ್ಲಿ ಯಾರಾದರೂ ಒತ್ತಿದ್ರೆ ಅಥವಾ ಬಲವಂತ ಮಾಡಿದ್ರೆ ಅಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಮತ್ತೆ ಒಪ್ಪಿಗೆಯಿಂದ ಒಟ್ಟಿಗೆ ಇರ್ತಾರಲ್ವಾ? ಈಗ ಈ ಸಂಬಂಧದಲ್ಲಿ ಪತಿದೇವಂಗೆ ಏನಾದರೂ ಸಿಗ್ತಾ ಇಲ್ಲ ಅಂತಂದ್ರೆ ಆಗ ಆಗ ಅವನು ಹಾರ್ಕೊಂಡು ಹೋಗ್ಬಿಡ್ತಾನೆ, ಅವನನ್ನು ತಡೆಯೋದಕ್ಕಾಗೋದಿಲ್ಲ.
ಇದಕ್ಕಿಂತ ಕೆಟ್ಟ ವಿಷಯ ಏನು ಅಂತಂದ್ರೆ, ಅಲ್ಲಿ ಹಾರ್ಕೊಂಡು ಹೋಗಿ ಕೂಡ ನಿಮ್ಮ ಸಂಬಂಧನ ಬಿಟ್ಟು ಹಾರಿ ಹೋದ್ಮೇಲೆ ಕೂಡ ನಿಮಗೆ ಕಾಳು ಹಾಕ್ತಾ ಇರ್ತಾನೆ. ಅದು ಇನ್ನೂ ಹೇಗೆ ಅಂತಂದ್ರೆ, ಬಡವನ ಮೇಲೆ ದಯೆ ತೋರಿಸ್ದಂಗೆ ಅದು. ನನಗೆ ಗೊತ್ತಿಲ್ಲ ಇಲ್ಲಿ ಸ್ಪೆಸಿಫಿಕ್ ಸ್ಥಿತಿ ಏನು ಅಂತ. ಆದರೆ ಮೇಲ್ನೋಟಕ್ಕೆ ಭಯ ಜಾಸ್ತಿ ಯಾವಾಗಾಗುತ್ತೆ ಅಂದರೆ, ಯಾವಾಗ ಮಹಿಳೆ ಪುರುಷನ ಮೇಲೆ ಆರ್ಥಿಕವಾಗಿ ಅವಲಂಬಿತರಾದಾಗ. ಈಗ ಇಲ್ಲಿ ಪೊಸೆಸಿವ್ನೆಸ್ ಹೇಳ್ತಾರೆ, ಅದು ಬೇರೆ ಏನೂ ಅಲ್ಲ, ಇನ್ಸೆಕ್ಯೂರಿಟಿ ಆಗಿರುತ್ತೆ, ಭಯ. ನಾನು ಹೇಳೋದು ಹಾಗೆ ಅಲ್ವಾ? ನಾವು ಪೊಸೆಸಿವ್ ಇದ್ದೀವಿ, ಅಯ್ಯೋ ನನಗೆ ದೊಡ್ಡ ಕಾಯಿಲೆ ಇದೆ, ನಾನು ಪೊಸೆಸಿವ್, ನನ್ನ ಪತಿ ಬಗ್ಗೆ ನಾನು ತುಂಬ ಪೊಸೆಸಿವ್ ಆಗಿದ್ದೀನಿ, ನನ್ನ ಪೊಸೆಸಿವ್ನೆಸ್ ಗಂಡನ ಮುಷ್ಟಿಲಿ ಇಟ್ಕೊಂಡಿರ್ತೀನಿ, ನಾನು ಪೊಸೆಸಿವ್. ನೀವು ಸಮಸ್ಯೆನ ಉಲ್ಟಾ ರೀತಿನಲ್ಲಿ ಹೇಳ್ತಿದ್ದೀರಾ, ಸಮಸ್ಯೆ ಹೇಳ್ತಿರೋ ರೀತಿನೇ ತಪ್ಪು. ತಥ್ಯ ಏನು ಅಂತಂದ್ರೆ, ನೀವು ನಿಮ್ಮ ಪತಿದೇವರ ಮುಷ್ಟಿಲಿದ್ದೀರಾ, ಯಾಕಂದ್ರೆ ನೀವು ಅವ್ರ ಮೇಲೆ ಪೂರ್ತಿಯಾಗಿ ಅವಲಂಬಿತರಾಗಿದ್ದೀರಾ. ಹಾಗಾಗಿ ನಿಮಗೆ ಭಯ ಏನಿರುತ್ತೆ ಅಂತಂದ್ರೆ, ಪತಿದೇವರು ಬೇರೆ ಕಡೆ ಹೋದ್ರೆ ನಿಮ್ಮ ಪರಿಸ್ಥಿತಿ ಏನು ಅಂತ. ಇದು ಪ್ರೀತಿ ಅಲ್ಲ, ಇದು ಕೇವಲ ಯಾವುದೋ ಒಂದು ರೀತಿಲಿ ನಮ್ಮ ವ್ಯಕ್ತಿಗತ ಜೀವನದ ಚಿಂತೆ. ಏನಾಗುತ್ತೆ, ನೀವು ಮುಖ ಎಲ್ಲ ನೋಡ್ಕೊಂಡು ಮದುವೆ ಆಗ್ಬಿಡ್ತೀರಾ? ಭಾರತದಲ್ಲಿ ಜಾಸ್ತಿನೇ ಇದೆ. ಯಾವಾಗ ಹುಡುಗಿನ ನೋಡಕ್ ಹೋಗ್ತಾರಲ್ಲ, ಈಗಲೂ ಕೂಡ ಬಹಳಷ್ಟು ಜನ ಪುರುಷರು ಭಾರತದಲ್ಲಿ ಹೆಂಗೆ ಮಜವಾದ ಮಾನಸಿಕ ಸ್ಥಿತಿಲಿ ಬದುಕ್ತಿದ್ದಾರೆ ಅಂದರೆ, ಹುಡುಗಿ ಕ್ವಾಲಿಫಿಕೇಶನ್ ಬಗ್ಗೆ ಎಲ್ಲ ತುಂಬ ಗಮನ ಕೊಡೋದಿಲ್ಲ, ಗುಣದ ಬಗ್ಗೆ ಎಲ್ಲ ನೋಡೋದು ದೂರದ ಮಾತು, ಅವರು ಇಷ್ಟನ್ನು ಕೂಡ ನೋಡೋದಿಲ್ಲ ಹುಡುಗಿ ಓದಿದಾಳೋ ಇಲ್ವೋ ಅಂತ. ಅಲ್ಲಿ ಯಾರೋ ಇವರಿಗೆ ಲೆಕ್ಚರ್ ಕೊಟ್ಟಿರ್ತಾರೆ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅವರು ಮದುವೆ ಆಗ್ತಾ ಇದ್ರೆ ಏನಕ್ಕಾಗ್ತಿದ್ದಾರೆ ಅಂತ. ಅವರು ತನ್ನ ಮನೆಗೆ ಒಬ್ಳು ಹುಡುಗಿನ ತರ್ತಿದ್ದಾರೆ, ಅವಳು ಭೋಗಕ್ಕೋಸ್ಕರ ಮಾತ್ರ. ಹಾಗಾಗಿ ಈ ವಿಷಯ ಬಹಳ ಕಡಿಮೆ ನೋಡ್ತಾರೆ, ಹುಡುಗಿ ಓದಿದಾಳೋ ಇಲ್ವೋ ಅಂತ.
ಮತ್ತೆ ಬೇಜಾರಿನ ವಿಷಯ ಏನಂದ್ರೆ, ಇದು ಹುಡುಗಿರಿಗೆ ಕೂಡ ಗೊತ್ತು. ಮದುವೆ ಮಾರ್ಕೆಟಲ್ಲಿ ತಾನು ಏನು ಓದಿದ್ದೀನಿ ಅನ್ನೋದು ಬಹಳ ಚಿಕ್ಕ ವಿಷಯ ಅಂತ. ಹುಡುಗಿ ಏನಾದರೂ ಸುಂದರವಾಗಿದ್ರೆ ಆಗ ಅವಳಿಗೆ ಯಾರೋ ದಪ್ಪ ಹುಡುಗ ಸಿಕ್ಬಿಡ್ತಾನೆ. ಕೆಲವರಿಗೆಲ್ಲ ನನ್ನ ಮಾತಿನ ಬಗ್ಗೆ ಆಕ್ಷೇಪಣೆ ಇರಬಹುದು. ಯಾರಿಗೆ ಆಕ್ಷೇಪಣೆ ಇದೆಯೋ ನಾನು ಅವ್ರಿಗೆ ಹೇಳ್ತೀನಿ, ನನ್ನನ್ನು ಕ್ಷಮಿಸ್ಬಿಡಿ, ಆದರೆ ನನಗೇನು ಸತ್ಯ ಗೊತ್ತಿದೆಯೋ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಹುಡುಗಿ ಸುಂದರವಾಗಿದ್ರೆ ಸಾಮಾನ್ಯವಾಗಿ ಅವಳಿಗೆ ಭರವಸೆ ಇರುತ್ತೆ. ನೀನು ಓದು ಓದದೇ ಇರು, ಡಿಗ್ರಿ ಸಿಗ್ಲಿ ಸಿಗದೇ ಇರಲಿ, ಕೆಲಸ ಸಿಗ್ಲಿ ಸಿಗದೇ ಇರಲಿ, ನನಗಂತೂ ಯಾರಾದರೂ ಒಬ್ಬ ಡಾಕ್ಟರ್, ಇಂಜಿನಿಯರ್, CA, IAS ಸಿಕ್ಕೇ ಸಿಗ್ತಾರೆ. ವಿದೇಶದಲ್ಲಿರೋ ಹುಡುಗ ಕೂಡ ಸಿಗಬಹುದೇನೋ. ಸೀದಾ ಕೆನಡಾ ವೀಸಾನೇ ಸಿಕ್ಬಿಡುತ್ತೆ ನನಗೆ ಮದುವೆ ಆದಮೇಲೆ. ಇದು ಕೂಡ ಆಗ್ಬೋದು. ಓದೋದು ಬರೆಯೋದೆಲ್ಲ ಏನಕ್ಕೆ? ಸುಂದರವಾಗಿದ್ರೆ ಸಾಕಾಗುತ್ತೆ. ಈಗ ಸುಂದರವಾಗಿರೋದನ್ನ ನೋಡಿ ಮದುವೆಗಳಾಗುತ್ತೆ. ನಾನೀಗ ಹೇಳ್ತಿರುವಾಗ ನಂಗೆ ಗೊತ್ತಿದೆ, ಕೇಳೋದಕ್ಕಿಷ್ಟ ಆಗ್ತಿರಲ್ಲ, ಆದರೆ ನಾನೇನು ಮಾಡಲಿ? ಈ ಥರ ಪ್ರಶ್ನೆನೇ ಕೇಳಿದ್ದಾರೆ. ಸುಂದರವಾಗಿರೋದನ್ನ ನೋಡಿ ಮದುವೆ ಆಗುತ್ತೆ. ಈಗ ಯಾರು ರೂಪನ ನೋಡಿ ಮದುವೆ ಮಾಡ್ಕೊಂಡ್ರೋ ಅವರು ತನ್ನ ಕೆರಿಯರ್ ಬಗ್ಗೆ ಪೂರ್ತಿ ಯೋಚನೆ ಮಾಡಿದ್ದಾರೆ. ಅವರು ಎಂಜಿನಿಯರಿಂಗ್ ಕೂಡ ಮಾಡಿ ಕೂತ್ಕೊಂಡಿದ್ದಾರೆ, MBA ಮಾಡಿ ಕೂತ್ಕೊಂಡಿದ್ದಾರೆ. ಜೀವನವೆಲ್ಲ ಇವರ ವರ್ತನೆ ಏನಿದೆ ಅದು ಪೂರ್ತಿ ಪ್ರೊಫೆಷನಲ್ ಆಗಿದೆ ಅಲ್ವಾ? No nonsense to the point. ಮುಂದೆ ಹೇಳಿ, ಒಳ್ಳೆ ಕೆಲಸ ಎಲ್ಲಿ ಸಿಗುತ್ತೆ? ಪ್ಲೇಸ್ಮೆಂಟ್, ಪ್ಲೇಸ್ಮೆಂಟ್, ಕೆಲಸ, ಇದನ್ನೇ ಮಾಡ್ತಾ ಇರಿ. ಇದೇ ತುಂಬ ಮಹತ್ವಪೂರ್ಣ. ಈಗ ನನ್ನ ಪ್ಯಾಕೇಜ್ ಎಷ್ಟಿದೆ, ನಾನು ಯಾವ ಇಂಡಸ್ಟ್ರಿಲಿದ್ದೀನಿ, ಮುಂದೆ ಹೇಗೆ ಹೋಗೋದು, ಇದೆಲ್ಲ ಮಾಡಬೇಕಲ್ವಾ? ಮತ್ತೆ ಹುಡುಗಿ ಇವಳು ಬೇಕಂತ ಯಾವ ಥರ ಬರ್ತಾಳೆ ಅಂದರೆ, ಅಲ್ಲಿ ಮನ್ಸಿಂದ ಪೂರ್ತಿ ಬಡವರು, ದರಿದ್ರ ರೀತಿ, ಆದರೆ ಹೊರಗಡೆಯಿಂದ ನೋಡಬೇಕು. ಆ ಹುಡುಗಿನೂ ಯೋಚನೆ ಮಾಡ್ತಾಳೆ, ಲಾಟ್ರಿ ಹೊಡೀತು ನೋಡಿ, ನಂಗೆ ಎಷ್ಟು ಒಳ್ಳೆ ವರ ಸಿಕ್ತಾ. ಇದೇ ಆಗದಲ್ವಾ? ಒಂದು ಸಾಧಾರಣ ಮಧ್ಯಮ ವರ್ಗದ ಹುಡುಗಿ, ಅವಳಿಗೆ ಯಾರೋ ಒಬ್ಬ ದೊಡ್ಡವನ್ ಸಿಕ್ಬಿಡ್ತಾನೆ ವರ, ಗಂಡು, ಎಷ್ಟು ಖುಷಿ ಆಗ್ತಾಳೆ. ಎಲ್ರೂ ಅವಳ ಅದೃಷ್ಟನ ಹೊಗಳೋದೇ ಹೊಗಳೋದು, ಅವಳಿಗೆ ನೋಡು ಎಂಥ ಒಳ್ಳೆ ಹುಡುಗ ಸಿಕ್ಬಿಟ್ಟ. ಆ ಹುಡುಗಿ ಏನು ಮಾಡಿದ್ಲು? ಅವಳು ಇಲ್ಲೇ ಈ ಲೋಕಲ್ ಕಾಲೇಜ್ನಲ್ಲಿ ಏನೋ ಒಂದು ಗ್ರ್ಯಾಜುಯೇಷನ್ ಮಾಡ್ಕೊಂಡು ಪಾಸಾಗಿ ಬಂದ್ಬಿಟ್ಟಿದ್ದಾಳೆ.
ಅವಳ ಯೋಗ್ಯತೆಗೆ ಒಂದು 5-10 ಸಾವಿರದ ಕೆಲಸ ಕೂಡ ಸಿಗೋದಿಲ್ಲ. ಆದರೆ ಅವಳಿಗೆ ಸಿಕ್ಕಿರೋ ಹುಡುಗ ತಿಂಗಳಿಗೆ ಲಕ್ಷ ದುಡಿತಾನೆ. ಎಲ್ಲ ಹೇಳ್ತಾರೆ, ವಾಹ್ ಏನ್ ಅದೃಷ್ಟ, ಏನ್ ಹಣೆ ಬರಹ ನಿಂದು. ಹಣೆ ಬರಹ ಅಲ್ಲ, ದೇಹ ತಗೊಂಡು ಬಂದಿದ್ದಾಳ ಅವಳು, ಅದರಿಂದನೇ ಮದುವೆ ಆಗ್ತಿರೋದು ಅವಳಿಗೆ. ಈಗೇನಾಗುತ್ತೆ ಮುಂದೆ? ಈಗೇನಾಗುತ್ತೆ? 3-4 ವರ್ಷ ಆದ್ಮೇಲೆ ದೇಹ ಮುದುಡು ಹೋಗುತ್ತೆ. ಇದೇ ಪ್ರಕೃತಿ. ಎಲ್ಲಿವರೆಗೂ ಕಾಪಾಡ್ತೀರಾ ದೇಹನ? ಅದೃಷ್ಟ ಚೆನ್ನಾಗಿದ್ರೆ ಹುಡುಗಿ ನೋಡೋಕ್ ಚೆನ್ನಾಗಿರ್ತಾಳೆ, ಮಕ್ಕಳು ಕೂಡ ಬೇಗ ಆಗ್ಬಿಡ್ತಾರೆ. ಪತಿದೇವ ಬಿಡೋದೇ ಇಲ್ಲ, ಸೆಕ್ಸ್ ಆದ್ಮೇಲೆ ಮಕ್ಕಳು ಹಾಗೇ ಆಗ್ತಾರೆ. ಒಂದು ಮಗು, ಇನ್ನೊಂದು ಮಗು, 4 ವರ್ಷಕ್ಕೆ 2 ಮಕ್ಕಳು. ಮನುಷ್ಯನ ಶರೀರ ಎಷ್ಟು ತಡ್ಕೊಳ್ಳುತ್ತೆ? ಆ 4 ವರ್ಷದಲ್ಲಿ ವಯಸ್ಸು ಜಾಸ್ತಿ ಆಗುತ್ತೆ, 10 ವರ್ಷದಷ್ಟು. ಪತಿದೇವ ಈಗ ಆ ದೇಹ ಅವನಿಗೆ ಅಷ್ಟು ಆಕರ್ಷಿತವಾಗಿ ಕಾಣೋದಿಲ್ಲ ನೋಡೋಕೆ. ಯಾಕಂದ್ರೆ ಪತಿದೇವ ಅವನಿನ್ನೂ ಹುಡುಗ, ಅವಳು ದಪ್ಪ ಆಗಿರ್ತಾಳೆ, 2 ಮಕ್ಳನ್ನ ಬೇರೆ ನೋಡ್ಕೋಬೇಕೀಗ. ಈಗ ಪತಿದೇವ ಹೋಗ್ತಾನೆ, ಆ ಕಡೆ ಈ ಕಡೆ ನೋಡ್ತಾನೆ. ಈಗೇನು ಪ್ರಶ್ನೆ ಬಂದಿದೆಯಲ್ಲ, ಇದೇ ಸ್ಥಿತಿಯಿಂದ ಬಂದಿರೋದು. ಇದು ತುಂಬ ದಯನೀಯ ಪರಿಸ್ಥಿತಿ ಅಂತೀನಿ. ಈಗ ನೀವೇನು ಮಾಡ್ತೀರಾ? ನನ್ನ ಹತ್ರ ಏನಾದರೂ ನಿಮಗೆ ಕೊಡೋದಕ್ಕೆ ಸಲಹೆ ಬಿಟ್ಟು ಬೇರೆ ಏನಾದರೂ ಇದ್ದಿದ್ರೆ, ಸಲಹೆ ಬಿಟ್ಟರೆ ಬೇರೆ ಏನೂ ಕೊಡೋಕ್ಕಾಗಲ್ಲ ನಾವೀಗ. ಶಿಕ್ಷಣ ನಿಮಗೆ ಜಾಸ್ತಿ ಇಲ್ಲ, ರೂಪ ಇತ್ತು, ಆದರೆ ಈಗ ಕಮ್ಮಿ ಆಗ್ತಿದೆ. ಜೊತೆಗೆ ಬಂದಿರೋದು 2 ಮಕ್ಕಳು. ಮನೆಯಿಂದ ಹೊರಗಡೆ ಎಕ್ಸ್ಪೋಜರ್ ನಿಮ್ಮ ತಂದೆನೂ ಕೊಟ್ಟಿಲ್ಲ ಅಥವಾ ನಿಮ್ಮ ಗಂಡನೂ ಕೊಟ್ಟಿಲ್ಲ. ಗಂಡನೂ ಹೇಳ್ತಿದ್ದ, ಬಿಸಿಲಿಗೆ ಹೋಗ್ಬೇಡ ರೂಪವತಿ ನೀನು, ಬಿಳಿ ಬಣ್ಣ ಕಪ್ಪಾಗ್ಬಿಡುತ್ತೆ, ಹಂಗಾಗಿ ನೀವು ಮನೇಲೇ ಇದ್ರಿ ಮನೇಲೇ ಇದ್ರಿ. ಅಪ್ಪನೂ ಹೇಳ್ತಾ ಇದ್ರು, ಅಲ್ಲ ಇವಳಿಗೆ ಓದೋಕೆಲ್ಲ ಯಾಕೆ ಖರ್ಚು ಮಾಡಬೇಕು, ಅದೇ ದುಡ್ಡು ವರದಕ್ಷಿಣೆ ಕೊಡೋದಕ್ಕಾಗುತ್ತೆ. ಅವರೂ ಕೂಡ ಸರಿಯಾಗಿ ಓದಿಲ್ಲ, ಬರ್ದಿಲ್ಲ, ಅಥವಾ ಯಾವುದೇ ರೀತಿಯಾದಂಥ ಅನುಭವ ಕೊಟ್ಟಿಲ್ಲ, ಎಕ್ಸ್ಪೋಜರ್ ಕೊಟ್ಟಿಲ್ಲ ಅಲ್ವಾ? ಪತಿದೇವನೂ ಕೊಟ್ಟಿಲ್ಲ. ಈ ಪಾಪದ ಹುಡುಗಿ ಭಾವನೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ಲು ನನ್ನನ್ನು ನೋಡಿ, ದೇವರಂತ ಗಂಡ ಸಿಕ್ಕಿದ್ದಾನೆ, ಮತ್ತೆ ಸ್ವರ್ಗದಂತ ಮನೆ ಸಿಕ್ಕಿದೆ. ಮತ್ತೆ ಈಗ ಪರಿಸ್ಥಿತಿ ಏನಂದ್ರೆ, ನಾನು ತುಂಬಾ ಪೊಸೆಸಿವ್ ಮತ್ತೆ ಇನ್ಸೆಕ್ಯೂರ್ ಆಗಿದ್ದೀನಿ. ಯಾಕಂದ್ರೆ ಗಂಡನ ಆಫೀಸಲ್ಲಿ ಸುಂದರವಾದ ಮಹಿಳೆಯರು ಕೆಲಸ ಮಾಡ್ತಾರೆ. ಈಗೇನ್ ಮಾಡೋದು ಹೇಳಿ, ಏನ್ ಮಾಡೋದೀಗ?
ಪತಿದೇವ ಮದುವೆ ಆಗಿ 4 ವರ್ಷ ಆದ್ಮೇಲೆ ಕೆರಿಯರ್ನಲ್ಲಿ ಇನ್ನೂ ಮುಂದೆ ಹೋಗಿದ್ದಾನೆ. ಮತ್ತೆ ಯಾವುದೇ ಸಂಬಂಧದಲ್ಲಿ ಯಾವ ಪಕ್ಷ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಎಷ್ಟು ಪವರ್ಫುಲ್ ಆಗಿರುತ್ತೆ, ಅವ್ರ ಕೈ ಅಷ್ಟೇ ಮೇಲಿರುತ್ತೆ. ನಿಮಗೆ ಗೊತ್ತಿಲ್ವಾ ಅದು? ಸಂಬಂಧದಲ್ಲಿ ಸಮಾನತೆ ಬೇಕು ಅಲ್ವಾ? ಸಮಾನತೆ ಇಲ್ಲ ಅಂತಂದ್ರೆ ಯಾರು ಸ್ಟ್ರಾಂಗ್ ಇರ್ತಾರೋ ಅವನು ಹೇಳಿದ್ದೇ ನಡೆಯುತ್ತೆ, ಅವನೇ ನಡೆಸ್ತಾನೆ. ಆಮೇಲೆ ಏನ್ ಮಾಡ್ತೀರಾ ನೀವು? ಮದ್ವೆ ಆದಾಗ ಅವಾಗ್ಲೂ ಅವರು ನಿಮ್ಗಿಂತ ಮುಂದೆ ಇದ್ದಿದ್ರೆ, ಮತ್ತೆ ಮದುವೆ ಆಗಿ 4 ವರ್ಷ ಆದ್ಮೇಲೆ ನೀವು ಮನೇಲಿ ಕೂತ್ಕೊಂಡು ರಾಣಿ ಹಾಗಿದ್ದಾಗ, ಮತ್ತೆ ಮಕ್ಕಳನ್ನ ಬೆಳೆಸ್ತಾ ಇದ್ದಾಗ ಅವರು ಇನ್ನೂ ಒಂದಷ್ಟು ಕೆರಿಯರಲ್ಲಿ ಮುಂದೋಗ್ಬಿಟ್ಟಿದ್ದಾರೆ. ಮತ್ತೀಗ ಅವ್ರಿಗೆ ಏನ್ ಮಾಡ್ಬೇಕನ್ಸುತ್ತೋ ಅದನ್ನ ಮಾಡ್ತಾರೆ. ನೀವು ಅದನ್ನ ಹೇಗೆ ತಡಿತೀರಾ? ಯಾರು ನಿಲ್ಸಕ್ಕಾಗಲ್ಲ. ಏನ್ ಮಾಡೋದೀಗ? ಏನ್ ಸಲಹೆ ಕೊಡ್ಲಿ? ಒಂದ್ ಮಗು 3 ವರ್ಷದ್ದು, ಒಂದ್ ಮಗು 1 ವರ್ಷದ್ದು. ಈಗೇನ್ ಮಾಡೋದು? 2 ಮಕ್ಕಳು ಕುಂಡಿ ಬಟ್ಟೆ ಬದಲಾಯಿಸ್ಬೇಕು. ಈಗೇನ್ ಮಾಡೋದೀಗ? ಪತಿ ಮೇಲೆ ಕೂಗಾಡೋ ಹಾಗೂ ಇಲ್ಲ, ಜೋರಾಗಿ ಕೂಗಾಡಿದ್ರೆ ಮಕ್ಕಳು ಎದ್ಬಿಡ್ತಾರೆ. ಈಗೇನ್ ಮಾಡೋದು? ಪತಿದೇವ ದುಡ್ದು ದುಡ್ದು ಮತ್ತೆ ಜಿಮ್ ಮತ್ತೆ ಸ್ಪಾ ಮತ್ತೆ ಸ್ಪೋರ್ಟ್ಸ್ ಇದೆಲ್ಲ ಮಾಡಿ ಮಾಡಿ ಇನ್ನೂ ಹುಡುಗ ಆಗ್ಬಿಟ್ಟಿದ್ದಾನೆ. ನೀವೀಗ 27ನೇ ವಯಸ್ಸಲ್ಲಿ 35ರವ್ರ ಥರ ಕಾಣ್ತಿದ್ದೀರಾ. ಅವನು 28ರಲ್ಲಿ 25 ಹುಡುಗನ ಥರ ಆಗಿದ್ದಾನೆ. ಒಂದ್ ಕಡೆ 25 ಹುಡುಗನಂತ ಕಾಣ್ತಿದ್ದಾನೆ, ಇನ್ನೊಂದ್ ಕೈಯಲ್ಲಿ ದುಡ್ಡಿದೆ. 25 ವರ್ಷದವನ ಹಾಗೆ ಕಾಣೋನು ಆಕರ್ಷಕ ಹ್ಯಾಂಡ್ಸಮ್ ಗಂಡು, ಅದು ಹಣವಂತ. ಅವನತ್ತ 4 ಚಿಟ್ಟೆ ಯಾಕೆ ಆಕರ್ಷಿತವಾಗೋದಿಲ್ಲ? ಹೂ ಅರಳಿದೆ, ಬನ್ನಿ ಚಿಟ್ಟೆಗಳೇ. ನೀವು ಮನೇಲಿ ಕುಳಿತಿದ್ದೀರಿ, ನೀವು ಹೀಗೆ ಕುಳಿತೇ ಇರಿ. ಇದನ್ನ ಜೀವನದಲ್ಲಿ ಯೋಚಿಸ್ತಿರ್ಲಿಲ್ವಾ? ಮೊದಲು ಏನ್ ಹೇಳ್ತಿದ್ರಿ? ಆ, ಎಷ್ಟೊಂದು ಅದೃಷ್ಟವಂತಲು ನಾನು. ಈಗ ನೋಡಿ ನಿಮ್ಮ ದಯನೀಯ ಸ್ಥಿತಿ. ನೀವೇನಾದ್ರೂ ಜಾಸ್ತಿ ಬಾಯಿ ಬಿಟ್ರೆ ಆಮೇಲೆ ನಿಮ್ಮ ಮುಖದ ಮೇಲೆ ಒಂದು ನೋಟಿನ ಬಂಡಲ್ ಎಸಿತಾನೆ.
ಹೋಗು, ಶಾಪಿಂಗ್ ಮಾಡ್ಕೊ. ಮತ್ತು ನಿಮಗೆ ಗೊತ್ತಾ, ಎಲ್ಲದಕ್ಕಿಂತ ಹೆಚ್ಚು ಘನತೆ ಇಲ್ಲದ ನಾಚಿಕೆ ಹಾಗೂ ಅಪಮಾನಿತ ಮಾತು ಏನಂತ? ನೀವು ಆ ನೋಟುಗಳನ್ನ ತಗೋತೀರಾ, ಯಾಕಂದ್ರೆ ನಿಮ್ಮ ಹತ್ರ ಬೇರೆ ಯಾವುದು ದಾರಿ ಇಲ್ಲ. ಒಂದಿನ ಹೇಗೆ ಬರುತ್ತೆ ಅಂದ್ರೆ ನಿಮಗೆ ಗೊತ್ತಾಗುತ್ತೆ, ಅವನ ಮನೆಯಿಂದ ಹೋಗ್ತಿದ್ದಾನೆ, ಅದೇ ಮಹಿಳೆಯರ ಜೊತೆ ಡಿನ್ನರ್ ಮಾಡೋಕೆ ಹೋಗ್ತಿದ್ದಾನೆ, ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಅವನಿಗೂ ಗೊತ್ತಿರುತ್ತೆ ನಿಮಗೆ ಗೊತ್ತಿದೆ ಅಂತ. ಆದರೂ ಅವನು ನಿಮ್ಮ ಮುಂದೆನೇ ಹೋಗ್ತಾನೆ. ಆದರೆ ನಿಮ್ಮ ಹತ್ರ ಅವನನ್ನ ತಡೆಯುವಂಥ ಶಕ್ತಿ ಇರೋದಿಲ್ಲ. ನಿಮ್ಮ ಹತ್ರ ಕೇವಲ ನಿಮ್ಮ ದಯನೀಯ ಸ್ಥಿತಿ, ದೌರ್ಬಲ್ಯ ಹಾಗೂ ಎರಡು ಮಕ್ಕಳಿರ್ತಾರೆ. ಈಗ ತಡೆಯೋಕಾದ್ರೆ ನಿಮ್ಮ ಕೈಲಿ ತಡೀರಿ, ಆದರೆ ಆಗಲ್ಲ. ಶಾಲಾ ದಿನದಿಂದ ಶುರುವಾಗುತ್ತೆ. ಈಗ ಈ ಹುಡುಗ ಹುಡುಗಿ ನಿಬ್ಬ ನಿಬ್ಬಿ ಆಟ 6ನೇ ತರಗತಿಯಿಂದನೇ ಶುರುವಾಗುತ್ತೆ. ಸ್ವಲ್ಪ ಸುಂದರ ಹುಡುಗಿರಿರ್ತಾರೋ ಅವರಿಗೆ ಓದಿನ ಮೇಲೆ ಆಸಕ್ತಿನೇ ಹೊರಟೋಗಿರುತ್ತೆ. ಓದಿ ಏನು ಮಾಡಬೇಕು? ಓದಿ ಏನು ಸಿಗುತ್ತೋ ಅದು ಓದಿತಿನೇ ಸಿಗ್ತಾ ಇದೆ, ನಾನು ಓದಿ ಏನು ಮಾಡಲಿ? ಬದಲಿಗೆ ಸಾಧಾರಣ ಆಕರ್ಷಿತ ಹುಡುಗಿಯರು ಓದಿನಲ್ಲಿ ಮುಂದೆ ಹೋಗ್ಬಿಡ್ತಾರೆ. ಸ್ವಲ್ಪ ಆಕರ್ಷಿತರಾಗುತ್ತಿದ್ದಂತೆ ಹುಡುಗರೇ ಅವರ ತಲೆ ಕೆಡಿಸಿ ಬಿಡ್ತಾರೆ, ದಿನರಾತ್ರಿ ಅವ್ರ ಹಿಂದೆ ಅಲದು ಅಲದು. ಮತ್ತು ಮನೆಯವರು ಕೂಡ. ಮನೆ ಎಲ್ಲ ಹುಡುಗಿರಲ್ಲೂ, ಪೂರ್ತಿ ಮನೆತನದ ಎಲ್ಲ ಹುಡುಗಿರಿಗಿಂತ ಎಲ್ಲಕ್ಕಿಂತ ಬೆಳ್ಳಿಗೆ ನಮ್ಮ ಬಬ್ಲಿ ಇದ್ದಾಳೆ, ನಮ್ಮ ಸ್ವೀಟಿ ಎಲ್ಲರಿಗಿಂತ ಮೋಹಕ ಇದ್ದಾಳೆ. ಈಗ ಈ ಬಬ್ಲಿ ಮತ್ತೆ ಸ್ವೀಟಿ ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಎಂಟ್ರೆನ್ಸ್ ಕ್ಲಿಯರ್ ಮಾಡ್ತಾರಾ? ಇವರ ತಲೆ ಬೇರೆ ದಿಕ್ಕಲ್ಲೇ ನಡೀತಿದೆ. ಆರಂಭದಲ್ಲಿ ಚೆನ್ನಾಗನ್ಸುತ್ತೆ. ಸಾಧಾರಣ ಹುಡುಗಿರು ಬಸ್ಸಲ್ಲಿ ಒದ್ದಾಡ್ಕೊಂಡು ಹೋಗ್ತಾರೆ, ಬಿಸಿಲಿನ ಕೆಳಗೆ ಬೇಸಿಗೆಯಲ್ಲಿ ಧೂಳಿನ ಕುಡಿತಾರೆ, ಬಿಸಿಲಿರುತ್ತೆ, ಕಚೇರಿಗೆ ಹೋಗ್ತಾರೆ ಬಸ್ಸಲ್ಲಿ ಕುಳಿತು, ಇಲ್ಲ ಸ್ಕೂಟಿಲಿ ಕುತ್ಕೊಂಡು. ನನಗಂತೂ ಮೊದಲನೇ ದಿನದಿಂದನೇ ಇವರು ಸಿಡಾನ್ ಕೊಡ್ಸಿದ್ರು, ಚಾಫರ್ ಡ್ರಿವನ್.
ಮತ್ತೆ ಅದೇ ಸಿಡಾನಲ್ಲಿ ಕುಳಿತುಕೊಂಡು ಕಿಟಕಿಯಿಂದ ಹೊರಗಡೆ ನೋಡ್ತಾ ಇದ್ದಾಗ ಸಾಧಾರಣ ಕೆಲಸ ಮಾಡೋ ಹುಡುಗಿರು ಬಸ್ಸಲ್ಲಿ ಪ್ರಯಾಣಿಸ್ಕೊಂಡು ಆಫೀಸಿಗೆ ಹೋಗ್ತಿದ್ದಾರೆ, ಇಲ್ಲ ನಡ್ಕೊಂಡು, ಇಲ್ಲ ಸ್ಕೂಟಿ ಮೇಲೆ ಹೋಗ್ತಿದ್ದಾರೆ. ಎಷ್ಟೊಂದು ಮಜಾ ಬರುತ್ತಲ್ಲ ನೋಡಿ, ಇವರೆಲ್ಲ ಕೆಲಸ ಮಾಡೋರು, ಅದು ನಡ್ಕೊಂಡು ಇಲ್ಲ ಸ್ಕೂಟಿ ಮೇಲೆ ಬಿಸಿಲಲ್ಲಿ ಹೋಗಿ. ಮತ್ತೆ ನಾನು ಸಿಡಾನಲ್ಲಿ ಕೂತ್ಕೊಂಡು ಶಾಪಿಂಗ್ ಮಾಡಕ್ಕೆ ಹೋಗ್ತಿದ್ದೀನಿ. ನಾನು ಶಾಪಿಂಗ್ ಮಾಡಕ್ಕೆ ಹೋಗ್ತಿದ್ದೀನಿ. ಯಾವುದೇ ದೊಡ್ಡ ಮಾಲ್ಗೆ ಹೋಗಿ, ವಿಶೇಷವಾಗಿ ಎಲ್ಲಿ ಫಾರಿನ್ ಬ್ರ್ಯಾಂಡ್ ಇರ್ತವೋ, ನೀವಲ್ಲಿ ವೀಕ್ ಡೇಸಲ್ಲಿ ಹೋಗಿ, ದಿನದಲ್ಲಿ ವೀಕ್ ಡೇಸ್ ಮತ್ತು ದಿನದ ಸಮಯ, ಇದು ಯಾವ ಸಮಯ ಆಗಿರುತ್ತೆ? ಇದು ಆಫೀಸ್ ಸಮಯ ಆಗಿರುತ್ತೆ, ಕೆಲಸದ ಟೈಮ್ ಆಗಿರುತ್ತಲ್ವಾ? ವೀಕ್ ಡೇಸಲ್ಲಿ ದಿನದ ಸಮಯ ಆಫೀಸಿನ ಕೆಲಸದ ಸಮಯ ಆಗಿರುತ್ತೆ. ವೀಕ್ ಡೇಸಲ್ಲಿ ಯಾವುದಾದ್ರೂ ಮಾಲ್ಗೆ ಹೋಗಿ ಅಲ್ಲಿ ಎಣಿಸಿ ಎಷ್ಟು ಪರ್ಸೆಂಟ್ ಪುರುಷರಿದ್ದಾರೆ ಶಾಪಿಂಗ್ ಮಾಡ್ತಾ ಮತ್ತು ಎಷ್ಟು ಪರ್ಸೆಂಟ್ ಮಹಿಳೆಯರಿದ್ದಾರೆ ಅಂತ. ಏನು ನೋಡ್ತೀರಾ? ಹೆಚ್ಚು, ಕೇವಲ ಹೆಚ್ಚು 90% ಮಹಿಳೆಯರು. ಒಂದ್ ವೇಳೆ ಇವರು ಆಫೀಸಿಗೆ ಹೋಗ್ತಿಲ್ಲ ಅಂದ್ರೆ ಶಾಪಿಂಗ್ ಹೆಂಗೆ ಮಾಡ್ತಿದ್ದಾರೆ? ಯಾರ ಹಣದಿಂದ? ಯಾರ ಹಣದಿಂದ? ಯಾಕಂದ್ರೆ ಇದಂತೂ ಆಫೀಸ್ ಟೈಮ್, ಆಫೀಸ್ ಟೈಮಲ್ಲಿ ಶಾಪಿಂಗ್ ಮಾಡ್ತಿದ್ದಾರೆ. ಯಾರ ಹಣದಿಂದ ಮಾಡ್ತಿದ್ದಾರೆ? ಓ, ಅವ್ರು ಆಫೀಸಲ್ಲಿ ಶ್ರಮ ಪಡ್ತಿದ್ದಾರೆ, ಇವಳು ಅವ್ರ ಹಣದಿಂದ ಶಾಪಿಂಗ್ ಮಾಡ್ತಿದ್ದಾಳೆ. ಈಗೇನಾಗುತ್ತೆ? ಈಗೇನಾಗುತ್ತೆ ನೋಡಿ, ಪುರುಷನಾಗಿರೋದರಿಂದ ಹೇಳ್ತಿದ್ದೀನಿ. ಸರಿ, ನಾವು ಹೇಳ್ತೀವಿ ಮಹಿಳೆ ಮಾಯೆಯಾಗಿರ್ತಾಳೆ, ಸ್ತ್ರೀ ಅತಂತ್ರ ಚರಿತ್ರರಾಗಿರ್ತಾಳೆ. ಆದರೆ ಇಷ್ಟು ಹೇಳ್ತೀನಿ, ನಾನು ಪುರುಷನಾದ ಕಾರಣ ಪುರುಷರು ಸಹ ತುಂಬಾ ಚಾಲು ಆಗಿರ್ತಾರೆ. ಅವ್ರನ್ನ ಮೂರ್ಖರು ಅಂತ ಅಂದ್ಕೋಬೇಡಿ. ಅವನು ತನ್ನ ಅರ್ಥ, ತನ್ನ ಸ್ವಾರ್ಥವನ್ನ ಚೆನ್ನಾಗಿ ತಿಳಿದುಕೊಂಡಿರ್ತಾನೆ. ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ನಿಮ್ಮ ವ್ಯಕ್ತಿತ್ವದಲ್ಲಿ ಯಾವುದು ಅವನ ಕೆಲಸಕ್ಕೆ ಬರುತ್ತೆ ಮತ್ತು ಎಲ್ಲಿವರೆಗೆ ಬರುತ್ತೆ. ಇವನು ಸರಿಯಾಗಿ ಅದರ ಜೊತೆನೆ ಒಪ್ಪಂದ ಮಾಡ್ಕೊಳ್ತಾನೆ. ಯಾವ ದಿನ ಅವನಿಗೆ ಅದು ಸಿಗೋದು ಬಂದಾಗುತ್ತೆ, ಇಲ್ಲವೇ ಬೇರೆ ಕಡೆ ಅದು ಉತ್ತಮವಾಗಿ ಸಿಗುತ್ತೆ, ಆ ದುಂಬಿ ತಕ್ಷಣ ಹಾರಿ ಹೋಗುತ್ತೆ. ಬಹಳ ಚಾಲು ಇದ್ದಾನೆ. ಇದಕ್ಕಾಗಿ ದೇವಿಯವರೇ, ಇಷ್ಟೊಂದು ವರ್ಷಗಳಿಂದ ಒಮ್ಮೊಮ್ಮೆ ಕೈ ಜೋಡಿಸಿ, ಒಮ್ಮೊಮ್ಮೆ ಬೈದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ನಿಮ್ಮ ಶಕ್ತಿನ ವಿಕಸಿತ ಮಾಡ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಜ್ಞಾನ, ಗುಣ, ಅನುಭವ, ಕೌಶಲ, ವಿವೇಕ, ಇವು ನಿಮ್ಮ ನಿಜವಾದ ಶಕ್ತಿ. ಈ ರೂಪದ ಒಪ್ಪಂದ ಬಹಳ ದಿನ ನಡೆಯೋದಿಲ್ಲ.
ದೇಹನ ಶಕ್ತಿಶಾಲಿಗೊಳಿಸಿ, ಬುದ್ಧಿನ ಚುರುಕುಗೊಳಿಸಿ, ಮನಸ್ಸಿಗೆ ಆಧ್ಯಾತ್ಮ ನೀಡಿ. ಇಲ್ಲವೆಂದರೆ ಇಂತಹ ಪ್ರಶ್ನೆಗಳು ಬರ್ತವೆ. ಪೊಸೆಸಿವ್ನೆಸ್ ಬಗ್ಗೆ ಇಲ್ವೇ ಇಲ್ಲ ಪ್ರಶ್ನೆ. ಈ ಪ್ರಶ್ನೆ ದೌರ್ಬಲ್ಯದ ಮೇಲೆ. ಯಾರು ಎಷ್ಟು ದುರ್ಬಲರಾಗ್ತಾರೋ ಅವನು ಅಷ್ಟೊಂದು ಮುಷ್ಟಿ ಬಿಗಿ ಮಾಡ್ತಾನಲ್ವಾ? ಹೇಳಿ, ನೀವು ಯಾರ ಜೊತೆಗೋ ಹೋಗ್ತಿದ್ರಿ, ಅವನು ಎಷ್ಟು ಹೆದರಿರ್ತಾನೋ ಅಷ್ಟು ಜೋರಾಗಿ ನಿಮ್ಮನ್ನ ಎಳಿತಾನೆ. ಹೀಗೆ ಆಗೋತ್ತಾನೆ? ಯಾವುದನ್ನ ನೀವು ಪೊಸೆಸಿವ್ನೆಸ್ ಅಂತೀರೋ ಅದು ವಾಸ್ತವದಲ್ಲಿ ಭಯ ಆಗಿದೆ, ಇನ್ಸೆಕ್ಯೂರಿಟಿ ಹಾಗೂ ದುರ್ಬಲತೆಯಾಗಿದೆ. ನಿಮಗೆ ಪೊಸೆಸಿವ್ನೆಸ್ಗೆ ಏನ್ ಪರಿಹಾರ ಹೇಳಿ? ಪೊಸೆಸಿವ್ನೆಸ್ಗೆ ಯಾವುದೇ ಪರಿಹಾರ ಇಲ್ಲ. ಬಲಿಷ್ಠರಾಗಿರೋರು ಪೊಸೆಸಿವ್ ಆಗಲ್ಲ.